ರಾಜೀವನಿಗೆ ಅಂದು ತಲೆಯ ಮೇಲಿನ ದೊಡ್ಡ ಹೊರೆ ಇಳಿದಂತಾಗಿತ್ತು. ಸದ್ಯ ಇಂದಿಗಾದರೂ ತನ್ನ ಮೇಲಿನ ಜವಾಬ್ದಾರಿ ಮುಗೀತಲ್ಲ ಎಂದು ನೆಮ್ಮದಿಯ ಉಸಿರೆಳೆದ. ನಿನ್ನೆ ತಾನೇ ಮದುವೆಯಾದ ತಂಗಿ ರಾಗಿಣಿಯನ್ನ ಗಂಡನ ಮನೆಗೆ ಕಳಿಸಾಗಿತ್ತು. ಸುಮಾರು ದಿನಗಳಿಂದ ಮದುವೆಗಾಗಿ ಓಡಾಡಿ ದಣದಿಂದ ಅವನಿಗೆ ಇಂದು ಹಾಯಾಗಿ ದಿಂಬಿಗೆ ತಲೆ ಕೊಡೋಣವೆನಿಸಿತ್ತು. ರಾಜು, ನೀನು ತುಂಬಾ ಸುಸ್ತಾಗಿದ್ದೀಯ, ಹೊಟ್ಟೆ ತುಂಬಾ ಊಟ ಮಾಡಿ ಹಾಯಾಗಿ ಮಲಗ್ಬಿಡು ತಾಯಿ ಎಂದಾಗ ರಾಜೀವನಿಗೂ ವಿಶ್ರಾಂತಿ ಬೇಕೆನ್ಸಿತ್ತು. ರಾಜೀವಿಗೆ ಇನ್ನೆಲ್ಲಿ ನಿದ್ರೆ? ಅವನ ಜವಾಬ್ದಾರಿ ಮುಗಿಯಿತು. ಇನ್ನು ಅವನ ಮದುವೆಗೆ ಲೈನ್ ಕ್ಲಿಯರ್ ಆಗಿದೆಯಲ್ಲ, ಅವನೇಕೆ ಮದುವೆಗೆ ಮನಸ್ಸು ಮಾಡಬಾರ್ದು ಎಂದು ಚಿಕ್ಕಮ್ಮ ಎಂದಾಗ ಮಲಗಿದ್ದ ರಾಜುವಿಗೆ ಆ ವಿಚಾರ ಯೋಚಿಸುವಂತಾಯಿತು. ತಾನು ಇದುವರೆಗೂ ತಂಗಿಯರ ಮದುವೆಯ ಪ್ರಯತ್ನದಲ್ಲಿ ತನ್ನ ವಿಚಾರವನ್ನೇ ಮರೆತು ಬಿಟ್ಟಿದ್ನಲ್ಲ ಎಂದುಕೊಂಡ. ಹೌದು, ಅವನಿಗೆ ಆ ಆಸೆ ಇರಲಿಲ್ವೇ? ಮೂವತ್ತೈದು ವಸಂತಗಳನ್ನ ಸದ್ದಿಲ್ಲದೆ ದಾಟಿರುವ ಅವನು ಆ ಬಗ್ಗೆ ಯೋಚಿಸದೇ ಇದ್ದಾನೆಯೇ? ಅಂದವಾದ ಹುಡುಗಿಯನ್ನ ರಸ್ತೆಯಲ್ಲಿ ಕಂಡಾಗ ಕಣ್ಣು ಮುಚ್ಚಿಕೊಂಡಿರಲು ಅವನೇನು ಸನ್ಯಾಸಿಯೇ? ಆಸೆ ಅವನ ಬದುಕಿನಲ್ಲಿಯೂ ಉದಯಿಸಿತ್ತು. ಬಯಕೆ ಕಣ್ಣ ಮುಚ್ಚಾಲೆ ಆಡಿತ್ತು. ಆ ಆಕಾಂಕ್ಷೆಗಳಿಗೆ ಸ್ಪಂದಿಸಬಾರದೆಂದು ಸಂಯಮದ ಸಂಕೋಲೆ ತೊಡಿಸಿದ್ದ. ಆದರೂ ನಿಸರ್ಗ ಅವನನ್ನ ಕೆಲವೊಮ್ಮೆ ಅಧೀರನಾಗಿಸ್ತಿತ್ತು. ಆಗೆಲ್ಲ ಅವನು ಆಧ್ಯಾತ್ಮದೆಡೆಗೆ ಮನಸ್ಸು ಹರಿಸಿ ಕಾಮನೆಗಳಿಗೆ ಕಡಿವಾಣ ಹಾಕಿದ್ದ. ಕೈ ತುಂಬಾ ಸಂಬಳ, ನಾಲ್ಕು ಜನ ಮೆಚ್ಚುವ ಗುಣ, ಹುಡುಗಿಯರನ್ನ ಅಯಸ್ಕಾಂತದಂತೆ ಸೆಳೆಯುವ ಆಕರ್ಷಕ ಮೈಕಟ್ಟು ಅವನು ಯಾವುದರಲ್ಲಿ ಕಡಿಮೆಯಾಗಿದ್ದ? ಆದರೆ ಜವಾಬ್ದಾರಿ ಅವನನ್ನ ಹಿಮ್ಮೆಟ್ಟಿಸಿತ್ತು. ಜೊತೆಯಲ್ಲಿ ಜನಿಸಿದವರ ಬದುಕಿನಲ್ಲಿ ಆಶಾಕಿರಣ ಮೂಡಿಸಲು ಪ್ರಯತ್ನಿಸಿದ್ದ. ಹೀಗಾಗಿ ಸ್ವಾರ್ಥ ಸೋತು ನಿಸ್ವಾರ್ಥ ಗೆದ್ದಿತ್ತು. ಸೋದರಿಯರ ಕಂಕಣ ಬಲ ದೂರವಿತ್ತೇನೋ, ಹೀಗಾಗಿ ಅವರ ಮದುವೆಯ ಯತ್ನ ರಬ್ಬರ್ನಂತೆ ಎಳೆಯುತ್ತಿತ್ತು. ಕೇವಲ ಇಪ್ಪತ್ತು ವಸಂತಗಳನ್ನ ದಾಟಿದ್ದ ಅವನ ತಲೆಯ ಮೇಲೆ ಹಿರಿಯ ಹೊಣೆ ಬಿದ್ದಿತ್ತು. ಹೃದಯಾಘಾತದಿಂದ ಹಠಾತ್ತನೆ ದೈವಾಧೀನರಾದ ತಂದೆಯ ಪಾರ್ಥಿವ ಶರೀರದ ಮೇಲೆ ಬಿದ್ದು ಅತ್ತಿದ್ದ. ತಂದೆ ಏನು ಹೇಳ್ಬೇಕಂತ ಇದ್ರು ಅದನ್ನ ಹೇಳದೆಯೇ ಹೊರಟೋಗಿದ್ರು. ಆದರೆ ಅವರು ಹೇಳಬೇಕೆಂದಿದ್ದ ವಿಷಯ ಪ್ರತ್ಯಕ್ಷವಾಗಿ ಎದುರಿಗೆ ನಿಂತಿತ್ತು. ತನಗಿಂತ ನಾಲ್ಕು ವರ್ಷ ಹಿರಿಯವಳಾದ ಒಬ್ಬಳು ಅಕ್ಕ, ಎರಡು ವರ್ಷ ಹಿರಿಯಳಾದ ಮತ್ತೊಬ್ಬಳು ಅಕ್ಕ, ಮೂರು ವರ್ಷಕ್ಕೆ ಕಿರಿಯಳಾದ ಕಾಲೇಜು ಕನ್ಯೆ ತಂಗಿ ಅವನ ಹೊಣೆ ಏನೆಂಬುದಕ್ಕೆ ಸಾಕ್ಷಿಯಾಗಿದ್ವು. ದೊಡ್ಡಪ್ಪ ತಮ್ಮ ತಲೆಗೆಲ್ಲ ಹೆಣ್ಣು ಮಕ್ಕಳ ಜವಾಬ್ದಾರಿ ಬೀಳುವುದೆಂಬ ಭಯದಿಂದಲೋ ಏನೋ ಕೂಡಲೇ ದೂರ ಸರಿದಿದ್ದರು. ಜೊತೆಗೆ ಅವನಿಗೆ ಧರ್ಮ ಕರ್ತವ್ಯಗಳ ಧಾರಾಳ ಬೋಧನೆ ಮಾಡಿದ್ರು. ನೀವು ಹೇಳದೇ ಇದ್ರೂ ನನ್ನ ಕರ್ತವ್ಯ ನನಗೆ ತಿಳಿದಿದೆ ಎಂಬಂತೆ ನಿರ್ಲಕ್ಷ್ಯದಿಂದಿದ್ದ. ಮುತ್ತೈದೆ ಭಾಗ್ಯವನ್ನ ತೀರಾ ಅನಿರೀಕ್ಷಿತವಾಗಿ ಕಳೆದುಕೊಂಡಿದ್ದ ತಾಯಿಗೆ ಭಾರೀ ಆಘಾತವಾಗಿತ್ತು. ತನಗೆ ತಿಳಿದಾಗಿನಿಂದಲೂ ದೇವರಲ್ಲಿ ಮುತ್ತೈದೆ ಭಾಗ್ಯಕ್ಕಾಗಿ ಬೇಡ್ತಾ ಇದ್ದ ತಾಯಿಗೆ ತಡೆಯಲಾರದ ಪೆಟ್ಟು ಎಂಬುದನ್ನು ಅರಿತಿದ್ದ ಅವನು ತಾಯಿಯಿಂದ ಯಾವ ಧೈರ್ಯವನ್ನು ನಿರೀಕ್ಷಿಸುವಂತಿರಲಿಲ್ಲ. ತಂದೆಯನ್ನು ಕಳೆದುಕೊಂಡು ತಮ್ಮ ಮುಂದಿನ ಭವಿಷ್ಯ ಕರಾಳವೆಂಬಂತೆ ತಲೆಯ ಮೇಲೆ ಕೈಯೊತ್ತು ಕುಳಿತಿದ್ದ ಸೋದರಿಯರಿಗೆ ತಾನೇ ಸಮಾಧಾನ ಹೇಳಿದ್ದ. ತನ್ನ ಓದನ್ನ ಅಷ್ಟಕ್ಕೆ ನಿಲ್ಲಿಸಿ ನೌಕರಿಗೆ ಶರಣಾಗಿದ್ದ. ತಂದೆಯ ನೌಕರಿ ಅನುಕಂಪದ ಆಧಾರದ ಮೇಲೆ ಮಗನಿಗೆ ದೊರೆತಾಗ ಪರಿಸ್ಥಿತಿ ಉದ್ಯೋಗಕ್ಕೆ ಅಂಟಿಕೊಳ್ಳುವಂತೆ ಪ್ರೇರೇಪಿಸಿತ್ತು. ಇಷ್ಟವಿಲ್ಲದೆ ಇದ್ದರೂ ನೌಕರಿಗೆ ಶರಣಾಗಿದ್ದ. ಮುಂದೆ ಓದಬೇಕೆಂಬ ಆಸೆಗೆ ತಿಲಾಂಜಲಿ ಇತ್ತಿದ್ದ. ನೌಕರಿಗೆ ಸೇರಿದ ಪ್ರಾರಂಭದಲ್ಲಿಯೇ ಸಾಲವಾದರೂ ಮಾಡಿ ಹಿರಿಯಕ್ಕನ ಮದುವೆ ಮಾಡಬೇಕೆಂದು ಯತ್ನಿಸಿದ್ದ. ಅಕ್ಕ ಸುಂದರಿಯಾದರೂ ಮಾಂಗಲ್ಯ ಭಾಗ್ಯ ಕೂಡಿ ಬರುವುದು ಕಷ್ಟವಾಗಿತ್ತು.
ಮಹಾಶಯ ಬಯಸುವ ದಕ್ಷಿಣೆಯನ್ನ ಸರಿದೂಗಿಸಲು ಹೆಣಗಾಡಬೇಕಾದ ಪರಿಸ್ಥಿತಿ. ವರೋಪಚಾರದ ಹೆಸರಿನಲ್ಲಿ ಕೆಲವರು ಬೇಡಿದ್ರೆ ಕೆಲವರು ನೇರವಾಗಿಯೇ ಇಂತಿಷ್ಟೇ ಹಣ ಕೊಡಬೇಕೆಂದು ನಿರ್ದಿಷ್ಟವಾಗಿ ಕರಾರು ಹಾಕ್ತಿದ್ರು. ಕೊನೆಗೊಮ್ಮೆ ಹತ್ತು ಸಾವಿರಕ್ಕೆ ಮದುವೆಯ ವ್ಯವಹಾರ ಕುದುರಿತ್ತು. ಹೊಸದಾಗಿ ಕೆಲಸಕ್ಕೆ ಸೇರಿದ್ದ ಅವನಿಗೆ ಯಾವುದೇ ರೀತಿಯ ಸಾಲ ದೊರೆಯುವಂತಿರಲಿಲ್ಲ. ಹೀಗಾಗಿ ಅತಿ ಹೆಚ್ಚಿನ ಬಡ್ಡಿ ತೆತ್ತು ಸಾಲ ತಂದಿದ್ದ. ಬೀಗರ ಮನಸ್ತಾಪದಲ್ಲಿಯೇ ಮದುವೆ ಮುಗ್ದಿತ್ತು. ಅವನು ಅದರಿಂದ ಚೇತರಿಸಿಕೊಳ್ಳುವಷ್ಟರಲ್ಲಿಯೇ ಅನಿರೀಕ್ಷಿತವಾಗಿ ಎರಡನೇ ಅಕ್ಕನ ಮದುವೆ ಸೆಟ್ಲಾಗಿತ್ತು. ಅವಳು ಹಿರಿಯಕ್ಕನಷ್ಟು ರೂಪವತಿ ಅಲ್ಲದೇ ಇದ್ರೂ ವರದಕ್ಷಿಣೆ ಕೇಳಬೇಕಾದದ್ದು ತನ್ನ ಹಕ್ಕು ಎಂಬಂತೆ ಅವನು ಕೇಳಿದ್ದ. ಈಗ ಪುನಃ ಸಾಲ ಮಾಡಲು ಮನಸ್ಸು ಹಿಂಜರಿದಿತ್ತು. ಹೀಗಾಗಿ ತಾಯಿಯ ಒಡವೆ ಮಾರ್ವಾಡಿಯ ಕೈ ಸೇರಿತ್ತು. ಜೊತೆಗೆ ಸ್ವಲ್ಪ ಸಾಲ ಅಂತೂ ಅವಳ ಗಂಡನ ಮನೆ ಸೇರುವಷ್ಟರಲ್ಲಿ ಅವನ ಕೈ ಸಂಪೂರ್ಣ ಬರಿದಾಗಿತ್ತು. ಆಗಲೇ ಅವನು ತೀರ್ಮಾನಿಸಿದ್ದು ತಾನು ಮದುವೆಯಾಗುವ ಕನ್ಯೆಯಿಂದ ವರದಕ್ಷಿಣೆ ಪಡೆಯಬಾರದೆಂದು. ಅಕ್ಕಂದಿರ ಮದುವೆಯಿಂದ ತನಗಾದ ಬವಣೆಯನ್ನ ಕಂಡು ತಾನು ಆ ರೀತಿಯ ಕಷ್ಟ ಹೆಣ್ಣಿನವರಿಗೆ ಕೊಡಬಾರದೆಂದು ದೃಢ ನಿರ್ಧಾರ ತಾಳಿದ. ಈಗಾಗಲೇ ಅವನಿಗೆ ಮೂವತ್ತು ದಾಟಿತ್ತು. ಯಾರು ಎಷ್ಟೇ ಹೇಳಿದ್ರೂ ಇರುವ ಒಬ್ಬ ತಂಗಿಯ ಮದುವೆ ಮಾಡದೆ ತಾನು ಮದುವೆಯಾಗುವುದಿಲ್ಲವೆಂಬ ನಿರ್ಧಾರ ತಾಳಿದ. ಅವಳು ಓದು ಮುಗಿಸಿ ಕೆಲಸಕ್ಕೆ ಸೇರಿದಳು. ಈಗ ಅವನಿಗೂ ಸರ್ವಿಸ್ ಆಗಿತ್ತು. ಆದರೂ ತಂಗಿಗೆ ಸ್ವಲ್ಪ ಉತ್ತಮ ಉದ್ಯೋಗದ ಶ್ರೀಮಂತ ಮನೆತನದ ಹುಡುಗನನ್ನ ಅರಸಿದ. ಹೀಗಾಗಿ ವರದಕ್ಷಿಣೆ ಇಲ್ಲದೇ ಇದ್ರೂ ವರೋಪಚಾರದ ಹೆಸರಿನಲ್ಲಿ ಇಪ್ಪತ್ತೈದು ಸಾವಿರ ಕೈಬಿಟ್ಟಿತ್ತು. ಹೀಗಾಗಿ ಪುನಃ ಸಾಲಕ್ಕೆ ಶರಣಾಗಬೇಕಾಯ್ತು. ಅಂತೂ ತಂಗಿ ಗಂಡನ ಮನೆ ಸೇರಿದಳು. ಅವನು ನೆಮ್ಮದಿಯ ಉಸಿರೆಳೆದಿದ್ದ. ಆದರೆ ಅವನು ಮೂವತ್ತೈದು ದಾಟಿದ್ದ. ಈಗ ಚಿಕ್ಕಮ್ಮನಿಂದ ಮಾತಿನಿಂದ ಅವನಿಗೆ ಎಲ್ಲ ಯೋಚಿಸುವಂತಾಗಿತ್ತು. ಎಷ್ಟೋ ದಿನಗಳಿಂದ ಬಲವಂತದಿಂದ ತಡೆ ಹಿಡಿದಿದ್ದ ಬಯಕೆ ಭುಗಿಲೆದ್ದಿತ್ತು. ಎಷ್ಟೋ ಹುಡುಗಿಯರ ಅಂದವನ್ನ ಕಂಡು ನಿರ್ದಾಕ್ಷಿಣ್ಯವಾಗಿ ಕಣ್ಣು ಮುಚ್ಚಿಕೊಂಡು ಕಂಡು ಕಾಣದಂತೆ ನಡೀತಾ ಇದ್ದ. ಅವನು ಈಗ ತನ್ನವಳ ಬಗ್ಗೆ ಯೋಚಿಸಲು ಆರಂಭಿಸಿದ. ಇಷ್ಟು ದಿನ ಮಾಡಿಕೊಳ್ತಾ ಇದ್ದ ಆತ್ಮದ್ರೋಹಕ್ಕೆ ತೆರೆ ಎಳೆದು ಎಷ್ಟೋ ಮಂದಿ ಅವನ ಗೆಳೆಯರು ಮಕ್ಕಳ ತಂದೆಯಾಗಿದ್ದಾರೆ. ಅವರೆಲ್ಲ ಅವನ ಸಂಸಾರದ ಪರಿಸ್ಥಿತಿ ಅರಿಯದೆ ಅವನ ಪುರುಷತ್ವದ ಬಗ್ಗೆಯೇ ಮರೆಯಲ್ಲಿ ಆಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ಕಿವುಡಾಗಿದ್ದ ಅವನಿಂದು ಜಾಗೃತನಾಗಿದ್ದ. ಕರ್ತವ್ಯ ಮುಗಿಯುತ್ತಿದ್ದಂತೆ ಹೊಸ ಆಸೆ ಚಿಗುರಿತ್ತು. ಮಲಗಿದ್ದವನು ಎದ್ದು ಹೊರಬಂದ. ಚಿಕ್ಕಮ್ಮ ಆ ವಿಷಯ ಮಾತಾಡಲಿ ಎಂದು ಅವನಿಗಾಸೆ. ಅವನ ಮನಸ್ಸನ್ನ ಓದಿಕೊಂಡವರಂತೆ ಅವನ ಚಿಕ್ಕಮ್ಮ, ರಾಜು ನೋಡಪ್ಪ, ನೀನು ಹೂ ಅಂದ್ರೆ ಒಬ್ಳು ಹುಡುಗಿದ್ದಾಳೆ, ಅವಳನ್ನ ತೋರಿಸುತ್ತೇನೆ ಎಂದರು. ಅಮ್ಮನನ್ನು ಕೇಳಿ ಚಿಕ್ಕಮ್ಮ, ನನ್ನದೇನಿದೆ ಎಂದು ಸಂಕೋಚದಿಂದ ಜವಾಬ್ದಾರಿಯನ್ನ ತಾಯಿಯ ಹೆಗಲಿಗೆ ಜಾರಿಸಿದ್ದ. ನೀನು ಏನಂತೀಯ ಸಾವಿತ್ರಿ? ನನ್ನದೇನಿದೆ ಸುಶಿ, ಇದುವರೆಗೂ ತಂಗಿಯ ಮದುವೆ ಅಂತ ಹಾರಾಡ್ತಿದ್ದ, ಈಗ ಅದು ಮುಗೀತಲ್ಲ, ಬೇಗನೆ ಮನೆಗೊಬ್ಬ ಸೊಸೆ ಬರ್ಲಿ ಅಂತ ನನಗಾಸೆ. ನನಗೂ ವಯಸ್ಸಾಯ್ತು, ಮೊಮ್ಮಕ್ಕಳನ್ನ ಆಡಿಸ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ ಎಂದರಾಕೆ. ನೋಡಪ್ಪ, ನಿಮ್ಮಮ್ಮ ಒಪ್ಪಿದ್ದಾಯ್ತು, ಹುಡುಗಿ ಚೆನ್ನಾಗಿದ್ದಾಳೆ, ಆದ್ರೆ ಅವರು ತುಂಬಾ ಬಡವರು, ನೀನು ಅತಿ ನಿರೀಕ್ಷಿಸಿದ್ರೆ ಕಷ್ಟವಾಗುತ್ತೆ. ಚಿಕ್ಕಮ್ಮ, ಹೆಣ್ಣು ಎತ್ತವರ ಕಷ್ಟ ನನಗೆ ಗೊತ್ತು, ನಾನೇ ಮೂರು ಮದುವೆಯನ್ನ ಮಾಡಿದ್ದೀನಲ್ಲ, ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದ್ದೀನಿ. ಏನೇ ಕಷ್ಟವಾದರೂ ಸರಿ, ನಾನು ಒಂದು ಕಾಸು ವರದಕ್ಷಿಣೆಯನ್ನ ಪಡೆದುಕೊಳ್ಳುವುದಿಲ್ಲ. ಕೂಲಿ ಪಡೆದು ತಾಳಿ ಕಟ್ಟುವ ಸಂಸ್ಕೃತಿ ನಮ್ಮದಲ್ಲ ಅಂತ ತೋರಿಸುತ್ತೇನೆ. ದುಡ್ಡಿಗೆ ನನ್ನತನವನ್ನ ನಾನು ಮಾರಿಕೊಳ್ಳಲಾರೆ. ನೀವು ಈ ಸಂಬಂಧ ಮುಂದುವರಿಸಿ, ನನ್ನದೇನೂ ಅಭ್ಯಂತರವಿಲ್ಲ ಎಂದ. ರಾಜು, ನೀನು ಈ ಸಾಲವನ್ನೆಲ್ಲ ಹೇಗೆ ತೀರಿಸ್ತೀಯೋ? ಸಾವಿತ್ರಮ್ಮ ರಾಗವಿಳಿದರು. ಅಮ್ಮ, ನಾನು ಅದನ್ನೆಲ್ಲ ನೆಚ್ಕೊಂಡು ಸಾಲ ಮಾಡಲಿಲ್ಲ. ನನಗೆ ದುಡಿಯುವ ಶಕ್ತಿ ಇದೆ, ಉತ್ಸಾಹವಿದೆ, ದುಡಿದು ತೀರಿಸುತ್ತೇನೆ. ನನ್ನ ಮನೆಯ ಸಾಲದ ಹೊರೆ ಇನ್ನೊಬ್ಬರ ತಲೆಯ ಮೇಲೆ ಹೇರಲು ನನಗಿಷ್ಟವಿಲ್ಲ ಎಂದ.
ಅವನ ಪೂರ್ಣ ಸಮ್ಮತಿ ದೊರೆತೊಡನೆ ಪ್ರಸ್ತಾಪವನ್ನ ಮುಂದುವರಿಸಿದರು ಸುಶೀಲ. ಜಾತಿ ಜಾತಕಗಳ ತಕರಾರಿಲ್ಲವೆಂದಾಯಿತು. ಹುಡುಗಿ ನೋಡುವ ಮಟ್ಟಕ್ಕೆ ಪ್ರಸ್ತಾವನೆ ಬಂದಿತು. ಸುಶೀಲಮ್ಮನ ಮಧ್ಯಸ್ಥಿಕೆಯಲ್ಲಿ ಕನ್ಯೆಯನ್ನ ಕರೆತಂದರು. ರಾಜೀವ ನೋಡಿದ ಹುಡುಗಿ ಸಾಧಾರಣ ರೂಪವಂತೆ. ಚಿಕ್ಕಮ್ಮ ಹೇಳುವಷ್ಟು ಸ್ಫುರದ್ರೂಪಿಯಲ್ಲ ಎನಿಸಿತು. ರೂಪವಂತೆ ಅಲ್ಲದಿದ್ರೇನು, ಗುಣವಂತೆ ಆದರೆ ಸಾಕೆನಿಸಿತು. ಅವಳೊಮ್ಮೆ ಅವನತ್ತ ಓರೆ ನೋಟ ಬೀರಿದಳು. ರಾಜೀವನ ಮನಸ್ಸಿನಲ್ಲಿ ಸಂತಸದ ಮೇರು, ಅವ್ಯಕ್ತ ಆನಂದ. ಸಾಧಾರಣವಾದ ಸೀರೆಯನ್ನ ಉಟ್ಟಿದ್ದಳು. ಕಿವಿ, ಕೊರಳು, ಕೈಗಳಲ್ಲಿ ಕೃತಕ ಒಡವೆಗಳು. ಹುಡುಗಿಯ ಮನೆಯವರು ಬಡವರು ಎಂಬುದು ಅವರನ್ನ ನೋಡಿದ ಕೂಡಲೇ ತಿಳಿತಿತ್ತು. ವಧು ಪರೀಕ್ಷೆ ಮುಗಿದು ಅವರು ಹೊರಟು ನಿಂತರು. ಚಿಕ್ಕಮ್ಮ ತಮ್ಮ ಅಭಿಪ್ರಾಯ ತಿಳಿಸುವುದಾಗಿ ಹೇಳಿ ಕಳಿಸಿದ್ರು. ಅವರೆಲ್ಲ ಹೊರಟು ಹೋದ ಮೇಲೆ ರಾಜೀವನ ಉತ್ತರಕ್ಕಾಗಿ ಕಾದರು ಸುಶೀಲಮ್ಮ. ರಾಜೀವನಿಗೆ ಏನೋ ಒಂದು ರೀತಿಯ ತಳಮಳ. ಆದರೂ ಹೆಣ್ಣು ಎತ್ತವರನ್ನ ಕಾಯಿಸುವುದು ತರವಲ್ಲವೆಂದು, ಚಿಕ್ಕಮ್ಮ ನಾನು ಒಪ್ಪಿದ್ದೇನೆ, ನನಗೆ ಒಂದು ಪೈಸೆ ವರದಕ್ಷಿಣೆ ವರೋಪಚಾರ ಬೇಡ, ಮದುವೆಯನ್ನು ಸರಳವಾಗಿ ಮಾಡಿಕೊಟ್ರೆ ಸಾಕು ಅಂತ ತಿಳಿಸ್ಬಿಡಿ. ಪಾಪ ಆ ಹುಡುಗಿಯ ಕನ್ಯಾಸೆರೆ ಬಿಡಿಸಿ ನನ್ನೊಳಗಿಸ್ಕೊಳ್ತೀನಿ, ನನಗೆ ಅದರಲ್ಲಿಯೇ ತುಂಬಾ ಸಂತೋಷ ಸಿಗುತ್ತೆ ಎಂದ. ನಿನ್ನಂಥವರು ಲಕ್ಷಕ್ಕೊಬ್ರು ರಾಜು. ಈ ಕಾಲದಲ್ಲಿ ಹಗಲು ದೀವಟಿಕೆ ಹಿಡಿದುಕೊಂಡು ಹುಡುಕಿದ್ರೂ ನಿನ್ನಂತಹ ಆದರ್ಶ ಪುರುಷರು ಸಿಗುವುದಿಲ್ಲ. ಆ ಹುಡುಗಿ ನಿಜವಾಗಿಯೂ ಅದೃಷ್ಟವಂತಳು. ನಾನು ಈ ವಿಚಾರ ತಿಳಿಸಿದ್ರೆ ಅವರ ಮನೆಯಲ್ಲಿ ಎಷ್ಟು ಸಂತೋಷ ಪಡ್ತಾರೋ ಏನೋ ಎಂದರು. ರಾಜೀವ ತೃಪ್ತಿಯಿಂದ ನಕ್ಕ ದಿನಗಳು ಕಳೆದವು. ಅವನಿಗೆ ಜೀವನದಲ್ಲಿ ಏನನ್ನೋ ಸಾಧಿಸಿದ ಹೆಮ್ಮೆ. ತಂದೆ ತಾಯಿಗೆ ಯಾವುದೇ ಆರ್ಥಿಕ ತೊಂದರೆಯನ್ನು ನೀಡದೆ ಮದುವೆಯಾಗಲು ಒಪ್ಪಿದ ತನ್ನನ್ನು ಆ ಹುಡುಗಿ ಎಷ್ಟು ಕೃತಜ್ಞತೆಯಿಂದ ಸ್ಮರಿಸಬಹುದು ಎನಿಸಿತು. ತಾನು ಆ ಹುಡುಗಿಗೆ ಕೊನೆ ಪಕ್ಷ ಒಂದು ಜೊತೆ ಓಲೆ, ಒಂದೆಳೆ ಸರವನ್ನಾದರೂ ಮಾಡಿಸ್ಬೇಕು, ಪಾಪ ಬಿಚ್ಚೋಲೆ ಗೌರಮ್ಮನಂತಿದ್ದಾಳೆ ಎನಿಸಿತು. ತಾಯಿಯೊಂದಿಗೆ ಆ ವಿಚಾರವನ್ನು ಪ್ರಸ್ತಾಪಿಸಿದ. ಈಗ ಎಲ್ಲಿದೆಯಪ್ಪ ದುಡ್ಡು, ವರದಕ್ಷಿಣೆ ಏನು ಬೇಡ ಅಂದ್ಬಿಟ್ಟೆ ಎಂದ್ರು. ಅಮ್ಮ, ನೀನು ಅಕ್ಕನ ಹತ್ರ ಕೇಳು, ಆದಷ್ಟು ಬೇಗ ತೀರಿಸ್ಬಿಡೋಣ ಎಂದ. ನಾನು ಅವತ್ತೇ ಕೇಳ್ದೆ ರಾಜು, ಆದರೆ ನಿನ್ನ ಅಕ್ಕಂದಿರೆಲ್ಲ ಕೈ ಆಡಿಸ್ಬಿಟ್ರು. ನಮ್ಮ ಹತ್ತಿರ ಎಲ್ಲಿದೆ ಹಣ, ವರದಕ್ಷಿಣೆ ಬೇಡ ಅಂತ ಆದರ್ಶ ಪಾಲಿಸೋನು ಎಲ್ಲದಕ್ಕೂ ಸಿದ್ಧನಾಗಿರ್ಬೇಕು, ಅವನ ಆದರ್ಶ ಯಾರಿಗ್ ಬೇಕು ಎಂದ್ಬಿಟ್ರು. ಸರಿಯಮ್ಮ, ಮದ್ವೆಯಾಗುವವರೆಗೂ ನಾನ್ ಬೇಕು, ನನ್ನ ಸಹಾಯ ಬೇಕು, ಆದರೆ ಈಗ ನಾನೇಕೆ ಬೇಕು ಹೇಳು ಎಂದು ನೊಂದು ನುಡಿದ. ಒಂದು ತಿಂಗಳಾದರೂ ಸುಶೀಲ ಅವರ ಮನೆಯತ್ತ ಕಾಲು ಹಾಕದೇ ಇದ್ದಾಗ ಅವನಿಗೆ ಕಳವಳ. ಹೆಣ್ಣಿನವರಿಗೆ ವಿಷಯ ಈ ಹೊತ್ತಿಗೆ ತಿಳಿಸಿರ್ಬೇಕು, ಆದ್ರೂ ಅವರು ಪತ್ತೆ ಇಲ್ಲ. ರಾಜು, ಸುಶೀಲಾ ಹುಷಾರಾಗಿದ್ದಾಳೋ ಇಲ್ವೋ, ಯಾಕೋ ಬರ್ಲೇ ಇಲ್ಲ, ಹುಷಾರಾಗಿದ್ದಿದ್ರೆ ಬರ್ತಾ ಇದ್ದಳು, ನೀನಾದ್ರೂ ಎರಡು ಹೆಜ್ಜೆ ಹಾಕಿ ಹೋಗಿ ನೋಡ್ಕೊಂಡ್ ಬಾ ಎಂದು ಸಾವಿತ್ರಮ್ಮ ಅಲವತ್ತುಕೊಂಡ್ರು. ತಾಯಿ ಹೇಳಿದ್ದರಿಂದ ಹೊರಟೇ ಬಿಟ್ಟ. ಚಿಕ್ಕಮ್ಮನ ಮನೆಗೆ ಬಂದಾಗ ಆಕೆ ಕುರ್ಚಿಯಲ್ಲಿ ಕುಳಿತು ಪೇಪರ್ ನೋಡ್ತಾ ಇದ್ದರು. ಚಿಕ್ಕಮ್ಮ, ಹುಷಾರಾಗಿದ್ದೀರಾ? ಮನೆ ಕಡೆ ಬರ್ಲೇ ಇಲ್ವಲ್ಲ ಎಂದ. ಓ ರಾಜು ಬಾಬಾ, ತುಂಬಾ ಅಪರೂಪಕ್ಕೆ ಬಂದಿದ್ದೀಯಾ, ನನಗೇನಾಗಿದೆ, ಹುಷಾರಾಗಿದ್ದೀನಿ. ಅಂದಾಗೆ ಮನೆ ಕಡೆ ನೀವು ಬರಲೇ ಇಲ್ಲ, ಆ ಹುಡುಗಿಯ ಮನೆಯವರು ಬರಲಿಲ್ಲ, ನೀವು ವಿಷಯ ತಿಳಿಸಿರ್ಬೇಕಲ್ವೇ, ಅಮ್ಮ ಕೇಳ್ಕೊಂಡ್ ಬಾ ಅಂದಳು. ರಾಜು, ಆ ವಿಷಯ ಮರ್ತ್ಬಿಡು, ನಾನು ಅವಳಿಗಿಂತ ಚೆನ್ನಾಗಿರುವ ಹುಡುಗಿಯನ್ನ ನಿನಗೆ ಹುಡುಕುತ್ತೇನೆ. ಯಾಕೆ ಚಿಕ್ಕಮ್ಮ, ಆ ಹುಡುಗಿ ನನ್ನನ್ನು ಒಪ್ಲಿಲ್ವೇ? ಹೇಳಿ ಪರವಾಗಿಲ್ಲ, ನನಗೆ ಅವಳು ಇಷ್ಟವಾಗಿರ್ಬೋದು, ಆದರೆ ಅವಳಿಗೆ ನಾನು ಇಷ್ಟವಾಗಿರ್ಬೇಕಲ್ಲ. ರಾಜು, ಹುಡುಗಿಗೆ ನೀನು ಇಷ್ಟವಾಗ್ಲಿಲ್ಲ ಅಂದ್ರೆ ನಾನು ಎರಡು ಮಾತಾಡ್ತಿರ್ಲಿಲ್ಲ, ಆದರೆ ಅವರ ಮನೆಯವರು ಏನಂದ್ರು ಗೊತ್ತಾ?
ನಿಮ್ಮ ಹುಡುಗನಿಗೆ ವಯಸ್ಸಾಗಿದೆ, ಈಗ ವರದಕ್ಷಿಣೆ ವರೋಪಚಾರ ಒಂದು ಪೈಸೆಯೂ ಇಲ್ಲದೆ ಮದುವೆಯಾಗುತ್ತೇನೆ ಎನ್ನುತ್ತಿದ್ದಾನೆ. ಇದರ ಒಳಗುಟ್ಟೇನೋ ಯಾರಿಗೊತ್ತು. ಹಣದಾಸೆ ಇಲ್ಲದೆ ಮದುವೆಯಾಗಲು ಮುಂದೆ ಬರುತ್ತಾನಂದ್ರೆ ಯಾಕೋ ಅನುಮಾನ. ಯಾವ ರೋಗ ರುಜಿನವಿದೆಯೋ ಏನೋ, ಯಾವ ನ್ಯೂನತೆ ಇದೆಯೋ ಯಾರಿಗೊತ್ತು. ನಮ್ಮ ಹುಡುಗಿಯನ್ನ ಗಿಣಿ ಹಾಗೆ ಸಾಕಿ ನ್ಯೂನತೆ ಇರುವ ಹುಡುಗನಿಗೆ ಕೊಡಲಾರೆವು. ಅವನು ವರದಕ್ಷಿಣೆ ಬೇಡ ಅಂತ ಹೇಳುವ ಆದರ್ಶವೆಲ್ಲ ಬರೀ ನಾಟಕ ಎಂದ್ಬಿಟ್ರು ಎಂದು ಚಿಕ್ಕಮ್ಮ ನೊಂದು ನುಡಿದಾಗ ರಾಜೀವ ನಿಂತಲ್ಲಿಯೇ ಕಲ್ಲು ಕಂಬವಾಗಿದ್ದ.